ಇವತ್ತು ಯಜಮಾನರು ಟೈಸನ್ ಕೋಳಿ ಇಟ್ಕೊಂಡು ಬಂದರು. ನನಗೆ ಟೈಸನ್ ಕೋಳಿ ಅಂತ ಹೇಳುವಾಗಲೇ ವಾಕರಿಕೆ ಬರ್ತದೆ. ಯಾಕೆಂದರೆ ಒಂಥರ ಸ್ಮೆಲ್ ಸ್ಮೆಲ್ ಅಂದರೆ ಒಂಥರ ಮೆಡಿಸಿನ್ ಸ್ಮೆಲ್ ಉಂಟು ನೋಡಿ ಹಾಗೆ. ಶಾಪ್ನವರ ಮಿಸ್ಟೇಕಾ ಚಿಕನ್ ಮಿಸ್ಟೇಕಾ ಅಂತ ಗೊತ್ತಿಲ್ಲ. ನನ್ನ ಪ್ರಕಾರ ಶಾಪು, ಯಾಕೆಂದರೆ ಅವರು ಬ್ಲೀಚಿಂಗ್ ಆಗಲಿ ಫಿನೈಲ್ ಎಲ್ಲ ಹಾಕಿ ತೊಳಿತಾರಲ್ಲ, ಅದರ ಸ್ಮೆಲ್ ಈ ಮಾಂಸಕ್ಕೆ ಅಂಟ್ಕೊಳ್ತದೆ ಅಂತ ನನ್ನ ಅನಿಸಿಕೆ. ಹಾಗೆಯೇ ನಾನು ಹೇಳಿದೆ, ಚಿಕನ್ ತರುವುದಾದರೆ ಒಮ್ಮೆ ಶಾಪನ್ನಾದರೂ ಬೇರೆ ಚೇಂಜ್ ಮಾಡಿ ನೋಡುವ, ಆವಾಗ ಗೊತ್ತಾಗ್ತದಲ್ಲ ಎಂತ ಅಂತ. ನನಗೆ ಈ ಸ್ಮೆಲ್ ಉಂಟಲ್ಲ ತುಂಬ ಇರಿಟೇಷನ್ ಆಗೋದು, ಒಂಥರ ತಲೆ ಸಿಡ್ದಾಗ ಆಗ್ತದೆ, ಒಂಥರ ಮೆಡಿಸಿನ್ ಸ್ಮೆಲ್ ಅಂತ ಆ ರೀತಿ. ನಾನು ಅದಕ್ಕೆ ಮದ್ದು ವಾಸನೆ ಮದ್ದು ವಾಸನೆ ಅಂತ ಹೇಳ್ತೇನೆ. ಆ ರೀತಿ ಅದೆಂಥ ಸ್ಮೆಲ್ ಅಂತ ನನಗೆ ಇಷ್ಟರವರೆಗೆ ಗೊತ್ತಿಲ್ಲ. ಒಮ್ಮೆ ಚಿಕನ್ ಶಾಪ್ ಚೇಂಜ್ ಮಾಡಿ ಒಮ್ಮೆ ನೋಡಬೇಕು. ಹಾಗೆ ಟೈಸನ್ ತಂದಿದ್ದಾರೆ ನೋಡಿ, ಅದರಲ್ಲಿ ಉಂಟಲ್ಲ ಈ ಸಿಪ್ಪೆ ಅಡಿಭಾಗ ಎಲ್ಲ ಚರ್ಬಿ ಪೀಸ್ ಇರ್ತದೆ ನೋಡಿ. ಚರ್ಬಿ ಅಂದರೆ ಆಯಿಲಿನ ಅಂಶ, ಕೊಬ್ಬು ಕೊಬ್ಬು. ಆ ಕೊಬ್ಬನ್ನೆಲ್ಲ ಕ್ಲೀನ್ ಮಾಡ್ತಾ ಇದ್ದೆ ನಾನೆಲ್ಲ ತೆಗೆದು ತೆಗೆದು ಅದನ್ನೆಲ್ಲ ತೆಗೆಯುವ ಅಂತ, ಯಾಕೆಂದರೆ ತುಂಬ ಪಸೆ ಪಸೆ ಆಗ್ತದೆ ಪದಾರ್ಥ, ಅದಕ್ಕೋಸ್ಕರ. ಅದು ಅಲ್ಲದೆ ಇದು ಹೆಣ್ಣು ಕೋಳಿ ಅಂತ ಹೇಳ್ತಾರೆ, ಹೆಣ್ಣು ಕೋಳಿ ನಾವು ಪೆರಡೆ ಅಂತ ಹೇಳ್ತೇವೆ ತುಳುವಲ್ಲಿ. ಅದು ಜಾಸ್ತಿ ಪಸೆ ಇರ್ತದೆ ಆಯಿತಾ. ನಾವು ಸ್ವಲ್ಪ ಎಣ್ಣೆ ತುಪ್ಪ ಹಾಕಿದ ಕೂಡಲೇ ತುಂಬ ಆಯ್ಲಿ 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 ಆಗ್ತದೆ ಪದಾರ್ಥ. ಅದಕ್ಕೆ ನಾನು ಅದನ್ನೆಲ್ಲ ತೆಗೆದು ಈ ರೀತಿ ಒಂದು 2-3 ಸಲ ತೊಳೆದೆ, ಯಾಕೆಂದರೆ ಇವತ್ತಾದರೂ ಮದ್ದು ವಾಸನೆ ಬರದೆ ತಿನ್ನಲಿಕ್ಕೆ ಆಗಲಿ ಅಂತ. ಆ್ಯಕ್ಚುಲಿ ನನಗೆ ಟೈಸನ್ ಚಿಕನ್ ಇಷ್ಟ, ಈ ಮದ್ದು ವಾಸನೆಯಿಂದ ಈ ಟೈಸನ್ ಚಿಕನೇ ಬೇಡ ಅಂತಾಗಿದೆ. ಯಜಮಾನ್ರು ಹೇಳಿದ್ದು ಸ್ಪೆಷಲಾಗಿ ಏನಾದರೂ ಮಸಾಲ ಮಾಡು ನಿನ್ನದೇ ಸ್ಟೈಲಲ್ಲಿ ಅಂತ. ಹಾಗಾಗಿ ಒಂದು ಮಿಕ್ಸಿ ಜಾರಿಗೆ ಒಂದು ಸ್ವಲ್ಪ ಬೆಳ್ಳುಳ್ಳಿ ಒಂದು ಅರ್ಧ ಹಿಡಿಯಷ್ಟು, ಹಾಗೆ ಒಂದು ತುಂಡು ಶುಂಠಿ, ಈ ಮೆಣಸು ಅಷ್ಟೊಂದು ಖಾರ ಇಲ್ಲ, ಅದಕ್ಕೊಂದು 4-5 ಮೆಣಸು ಹಾಕ್ತಾ ಇದ್ದೇನೆ, ಖಾರ ಇದ್ದಷ್ಟು ಒಳ್ಳೆಯದು. ಹಾಕಿ ನೀರು ಹಾಕದೆ ಈ ರೀತಿ ಜಜ್ಜಿ ಪುಡಿ ಮಾಡಿ ಇಟ್ಟಿದ್ದೇನೆ. ಕುಟ್ಟಿದರೂ ಆಗ್ತದೆ. ಆನಂತರ ಒಂದು ಪಾತ್ರೆಗೆ ಸ್ವಲ್ಪ ತೆಂಗಿನೆಣ್ಣೆ ಹಾಕ್ತಾ ಇದ್ದೇನೆ. ತೆಂಗಿನೆಣ್ಣೆ ಬಿಸಿ ಆಗುವಾಗ ಅದಕ್ಕೆ ಸ್ವಲ್ಪ ಕರಿಬೇವು, ಆನಂತರ ಈ ನಾನು ಪುಡಿ ಮಾಡಿಟ್ಟಿದ್ದೇನಲ್ಲ ಕಾಯಿಮೆಣಸು, ಶುಂಠಿ, ಬೆಳ್ಳುಳ್ಳಿ, ಅದನ್ನು ಹಾಕಿ ಸ್ವಲ್ಪ ಮಿಕ್ಸ್ ಕೊಡುವ. ಅಂದರೆ ಇದರ ಸ್ವಲ್ಪ ಹಸಿ ವಾಸನೆ ಹೋಗಲಿ, ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಆಗಲಿ ಅಂತ. ಈ ಸ್ವಲ್ಪ ಅದರ ಹಸಿ ವಾಸನೆ ಎಲ್ಲ ಹೋದ್ಮೇಲೆ, ಕರಿಬೇವು ಕೂಡ ಸ್ವಲ್ಪ ಫ್ರೈ ಆದಮೇಲೆ ಈ ತೊಳೆದಿಟ್ಟ ಚಿಕನ್ ಉಂಟಲ್ಲ ಅದನ್ನು ಹಾಕಿ ಒಂದು 2 ನಿಮಿಷ ಅದೇ ರೀತಿ ಕಾಯಿ ಮೆಣಸಲ್ಲಿ ಫ್ರೈ ಮಾಡಬೇಕು. ಅದೇ ಎಣ್ಣೆ ಕಾಯಿ ಮೆಣಸಿನ ಪೇಸ್ಟಲ್ಲಿ ಸ್ವಲ್ಪ ಹೊತ್ತು ಫ್ರೈ ಮಾಡಬೇಕು. ಅದರ ಫ್ಲೇವರ್ ಎಲ್ಲ ಚಿಕನಿಗೆ ಎಳ್ಕೊಳ್ಬೇಕು ಅಷ್ಟೇ. ಇದನ್ನು ಫ್ರೈ ಮಾಡುವ. ಮತ್ತು ಚಿಕನನ್ನು ಫ್ರೈ ಮಾಡಿದಷ್ಟು ಉಂಟಲ್ಲ ನಿಮಗೆ ಪದಾರ್ಥ ಟೇಸ್ಟ್ ಆಗ್ತದೆ. ಯಾವಾಗಲೂ ಚಿಕನನ್ನು ಹಾಕಿದ ಕೂಡಲೇ ನೀರು ಹಾಕಬಾರ್ದು ಅಥವಾ ಹಾಗೇನೆ ಬಿಡಬಾರ್ದು, ಈ ರೀತಿ ಸ್ವಲ್ಪ ಫ್ರೈ ಮಾಡಬೇಕು. ಈ ರೀತಿಯೇ ಸ್ವಲ್ಪ ಅದನ್ನು ಮಿಕ್ಸ್ ಮಾಡಿದ ನಂತರ ಒಂದು ಅರ್ಧ ಸ್ಪೂನಷ್ಟು ಅರಶಿನ ಕೂಡ ಸೇರಿಸಿ ಇಲ್ಲಿ ಮಿಕ್ಸ್ ಮಾಡ್ತಾ ಇದ್ದೇನೆ. ಅರಶಿನ ಕೂಡ ಹಾಗೆ ಹಾಕಿದರೆ ಚಿಕನ್ ಅಷ್ಟೊಂದು ಸ್ಮೆಲ್ ಹೊಡೆಯುವುದಿಲ್ಲ. ಅರಶಿನ ಕೂಡ ಹಾಕಿ ಅದನ್ನು ಫ್ರೈ ಮಾಡಬೇಕು. ಆನಂತರ ದೊಡ್ಡದು 2 ಈರುಳ್ಳಿಯನ್ನು ಕಟ್ ಮಾಡಿ ಹಾಕಿದ್ದೇನೆ. ಇಲ್ಲಿ ಇವತ್ತಿನ ಸ್ಪೆಷಲ್ ಹೇಗೆ ಅಂದರೆ, ಈರುಳ್ಳಿಯನ್ನು ಮೊದಲೇ ನಾವು ಎಣ್ಣೆಯಲ್ಲಿ ಫ್ರೈ ಮಾಡಲಿಕ್ಕಿಲ್ಲ, ಚಿಕನ್ ಫ್ರೈ ಆದ ನಂತರ ಈರುಳ್ಳಿ ಹಾಕಿ ಅದರ ಜೊತೆಗೆ ಫ್ರೈ ಮಾಡಲಿಕ್ಕೆ. ಈಗ ಈ ಈರುಳ್ಳಿ ಮೆದು ಆಗುವಷ್ಟು ಹೊತ್ತು ನಾವಿದನ್ನು ಫ್ರೈ ಮಾಡಬೇಕು. ಈರುಳ್ಳಿ ಮೆದು ಆಗ್ತದೆ, ನೀವು ಎಣಿಸ್ಬೋದು ಈರುಳ್ಳಿ ಮತ್ತೆ ಫ್ರೈ ಆಗ್ತದೆ ಅಂತ, ಖಂಡಿತ ಆಗ್ತದೆ, ಒಮ್ಮೆ ಟ್ರೈ ಮಾಡಿ. ಇದೇ ರೀತಿ ಫ್ರೈ ಮಾಡ್ತಾ ಮಾಡ್ತಿರುವಾಗ ಈರುಳ್ಳಿ ಸ್ವಲ್ಪ ಮೆದು ಆಗ್ತದೆ. ಈ ಈರುಳ್ಳಿ ಮೆದು ಆಗ್ತಾ ಬರುವಾಗ ಚಿಕನಿಗೆ ಮೊದಲೇ ಉಪ್ಪು ಹಾಕಬೇಕು, ಯಾಕೆಂದರೆ ಉಪ್ಪು ಎಳ್ಕೊಂಡೇ ಬೇಯಬೇಕು, ಮತ್ತೆ ಅದು ಅಷ್ಟೊಂದು ಎಳ್ಕೊಳ್ಳೋದಿಲ್ಲ. ನಾವು ತಕ್ಷಣ ತಕ್ಷಣ ಊಟ ಮಾಡುವಾಗ, ನಾವು ಒಂದು ಮಧ್ಯಾಹ್ನ ಮಾಡಿ ರಾತ್ರಿಗೆ ಮಾಡೋದಾದರೆ ಆಗ್ಬೋದು, ಅಥವಾ ಒಂದು 2 ಗಂಟೆ 1 ಗಂಟೆ ಇಟ್ಟರೆ ಆಗ್ಬೋದು. ನಾವು ತಕ್ಷಣ ತಕ್ಷಣ ಊಟ ಮಾಡೋದಾದರೆ ಬೇಯಲಿಕ್ಕೆ ಇಡುವಾಗಲೇ ಈ ರೀತಿ ಉಪ್ಪು ಹಾಕಿ ಬೇಯಲಿಕ್ಕೆ ಇಟ್ಟರೆ ಒಳ್ಳೆಯದು. ಆನಂತರ ಬಾಯಿ ಮುಚ್ಚಿ ಸ್ವಲ್ಪ ಹೊತ್ತು ಬೇಯಲಿಕ್ಕೆ ಬಿಡಬೇಕು. ನೀರು ಹಾಕಲಿಲ್ಲ ನೋಡಿ, ಈಗ ನೀರು ಸಾಧಾರಣ ಬಿಟ್ಟಿದೆ ಚಿಕನ್ ನೋಡಿ. ಈಗ ಇಷ್ಟು ಬೇಯುವಾಗ ಒಂದು 3-4 ಸ್ಪೂನಷ್ಟು ಬಫತ್ ಮಸಾಲ, ಯಾವುದು ಬಫತ್ ಮಸಾಲ ಆಗ್ತದೆ, ಬಫತ್ ಮಸಾಲನೇ ಹಾಕಿದ್ಕೆ ಸ್ಪೆಷಲ್ ಟೇಸ್ಟ್ ಕೊಡೋದೇ ಈ ಬಫತ್ ಮಸಾಲ. ಖಾರಕ್ಕನುಸಾರವಾಗಿ ಬಫತ್ ಮಸಾಲ ಹಾಕಿದೆ ನಾನೊಂದು 3 ಪೇಸ್ಟ್ ಹತ್ತು. ಆನಂತರ ಒಂದು ದೊಡ್ಡ ಲಿಂಬೆ ಹುಳಿಯನ್ನು ಈ ರೀತಿ ಚೆನ್ನಾಗಿ ನೆಲಕ್ಕೆ ಮ್ಯಾಶ್ ಮಾಡಬೇಕು. ಆಗ ಅದರ ರಸ ಎಲ್ಲ ಬಿಟ್ಕೊಳ್ತದೆ, ಇಲ್ಲದಿದ್ದರೆ ನಿಮಗೆ ಅಷ್ಟೊಂದು ರಸ ಬರುವುದಿಲ್ಲ. ಆ ರೀತಿ ಚೆನ್ನಾಗಿ ಅದನ್ನು ಮ್ಯಾಶ್ ಮಾಡಿ ಅದರ ಲಿಂಬೆ ರಸವನ್ನು ತೆಗೆದು ಇದಕ್ಕೆ ಹಾಕಿದೆ. ಲಿಂಬೆ ನಾನಿಲ್ಲಿ 1.5 ಲಿಂಬೆ ಹಾಕಿದ್ದೇನೆ, ಒಂದಲ್ಲ, ಯಾಕೆಂದರೆ ನನಗೆ ಸ್ವಲ್ಪ ಹುಳಿ ಹುಳಿ ಇರಬೇಕು. ಮತ್ತೇನೆಂದರೆ ಈ ಟೈಸನ್ ಚಿಕನ್ ಉಂಟಲ್ಲ, ಪಕ್ಕಕ್ಕೆ ಡೈಜೆಸ್ಟ್ ಆಗೋದಿಲ್ಲ. ಮೆದುಕೋಳಿ ನಾವು ಬಾಯ್ಲರ್ ಚಿಕನ್ ಹಾಗೆ ಅಲ್ಲ, ಇದು ಪಕ್ಕಕ್ಕೆ ಡೈಜೆಸ್ಟ್ ಆಗೋದಿಲ್ಲ. ಅದಕ್ಕೆ ಲಿಂಬೆ ಹುಳಿ ಇದ್ದರೆ ಹಾಕಿದರೆ ಬೇಗ ಡೈಜೆಸ್ಟ್ ಆಗ್ತದೆ, ಡೈಜೆಸ್ಟಿಗೂ ಒಳ್ಳೆಯದು. ಮತ್ತು ಈ ಚಿಕನ್ ಪಿತ್ತ ಅಲ್ಲ, ಅದಕ್ಕೂ ಒಳ್ಳೆಯದು. ಅದಕ್ಕೆ ನಾನು ಸ್ವಲ್ಪ ಲಿಂಬೆ ಹುಳಿ ಜಾಸ್ತಿ ಹಾಕ್ತೇನೆ. ನಿಮ್ಮ ಹುಳಿಗೆ ಅನುಸಾರವಾಗಿ ಹಾಕ್ಕೊಳ್ಳಿ, 1 ಕೆ ಜಿಗೆ ಒಂದು ಹಾಕಿದರೂ ಸಾಕಾಗ್ತದೆ. ಆನಂತರ ಲಿಂಬೆ ಹಣ್ಣು ಹಾಕಿದ ನಂತರ, ಲಿಂಬೆ ರಸ ಹಾಕಿದ ನಂತರ ಸ್ವಲ್ಪ ಇದಕ್ಕೆ ನೀರು, ಮುಳುಗುವಷ್ಟು ನೀರು ಹಾಕಿ ಇದನ್ನು ಸ್ವಲ್ಪ ಹೊತ್ತು ಬೇಯಿಸೋದು. ಒಂದು 20 ನಿಮಿಷ ಬೇಯುವಾಗ ಈ ನೀರೆಲ್ಲ ನೋಡಿ ಡ್ರೈ ಆಗ್ತಾ ಬಂದಿದೆ. ನನಗೆ ಸ್ವಲ್ಪ ಗ್ರೇವಿ ಗ್ರೇವಿ ಬೇಕು, ಅದಕ್ಕೋಸ್ಕರ ಇಷ್ಟನ್ನು ಬಿಡ್ತೇನೆ. ನಿಮ್ಗೆ ಇನ್ನೂ ಇದು ಡ್ರೈ ಆಗಬೇಕಂದ್ರೆ ಸ್ವಲ್ಪ ಹೊತ್ತು ಈ ರೀತಿ ಓಪನ್ ಮಾಡಿ ಮಿಕ್ಸ್ ಮಾಡ್ತಾ ಬೇಯಿಸಿದರೆ ಡ್ರೈ ಆಗ್ತದೆ. ಕೊನೆಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಉದುರಿಸಿ ಒಂದು ಮಿಕ್ಸ್ ಕೊಟ್ಟು ಇಲ್ಲಿ ಗ್ಯಾಸ್ ಆಫ್ ಮಾಡ್ತೇನೆ. ನನಗೆ ಇವತ್ತು ಚಪಾತಿ ತಿನ್ನಬೇಕು ಅಂತ ಆಗಿದೆ, ಅದಕ್ಕೋಸ್ಕರ ಇಲ್ಲಿ ಸ್ವಲ್ಪ ಗ್ರೇವಿ ಈ ರೀತಿ ಇಟ್ಟಿದ್ದೇನೆ, ಇಲ್ಲದಿದ್ದರೆ ಇದನ್ನು ಡ್ರೈ ಮಾಡ್ಬೋದು. ಆನಂತರ ಗ್ಯಾಸ್ ಆಫ್ ಮಾಡಿದರೆ ಆಯಿತು. ಒಂದು ಸ್ಪೆಷಲ್ ಅರೋಮ ಇರುವ, ಒಂದು ಒಳ್ಳೆ ಪರಿಮಳ ಇರುವ ಸ್ಪೆಷಲ್ ಟೇಸ್ಟಿನೊಂದು ಚಿಕನ್.